ಶ್ರೀ ಜಗದ್ಗುರು ಪಂಡಿತಾರಾಧ್ಯ ಪ್ರೌಢಶಾಲೆ ಹಿಪ್ಪರಗಿ. ಇವತ್ತು ನಾವು ಎಂಟನೇ ತರಗತಿ ಮಕ್ಕಳಿಗೆ ವಿದ್ಯುತ್ ಲೇಪನ ಪ್ರಕ್ರಿಯೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬದಲ ಏನ್ ಮಾಡ್ಲಾಕತ್ತಿದೀವಿ ಅಂದ್ರ ಚಟುವಟಿಕೆಯನ್ನ ಮಾಡ್ಲಾಕತ್ತಿದೀವಿ. ಈ ಚಟುವಟಿಕೆಗಳಿಗೆ ಏನೇನ್ ಸಾಮಗ್ರಿಗಳು ಬೇಕಂದ್ರ ಒಂದು ಕಾಪರ್ ಸಲ್ಫೇಟ್ ಬೇಕು. ಇದೇನು ಕಾಣ್ಲಕತ್ತೈತಿ ಎಲ್ಲಾರ್ಗೆ? ಇದು ಕಾಪರ್ ಸಲ್ಫೇಟ. ಇದ್ರ ಜೊತೆ ಏನ್ ಬೇಕು ಅಂದ್ರ ಸ್ವಲ್ಪ ಸಾರೀಕೃತ ಸಲ್ಫೂರಿಕ್ ಆಮ್ಲ, ಹೌದಾ? ನೆಕ್ಸ್ಟ್ ನೀರ, ನೀರನ್ನ ತಗೊಂಡಿವು. ಇದನ್ನೆಲ್ಲಾನು ಏನ್ ಮಾಡ್ಬೇಕು ಅಂದ್ರ ದ್ರಾವಣ ರೆಡಿ ಮಾಡ್ಕೋಬೇಕು. ಎದ್ರದ್ದು ಕಾಪರ್ ಸಲ್ಫೇಟ್ ಏನೈತೋ ಈ ಸಲ್ಫೇಟ್ದ ದ್ರಾವಣವನ್ನ ರೆಡಿ ಮಾಡ್ಬೇಕು. ಈಗ ಆಲ್ರೆಡಿ ನಾವ್ ಏನ್ ಮಾಡಿದೀವಿ ಅಂದ್ರ ನೀರನ್ನ ಹಾಕಿದೀವಿ. ಹಾಕಿಕ್ಷಂದ ಅದ್ರ ಒಳಗಡೆ ಏನ್ ಮಾಡಿದೀವಿ ಅಂದ್ರ ಕಾಪರ್ ಸಲ್ಫೇಟ್ ಅನ್ನ ಹಾಕಿದೀವಿ. ಹಾಕಿದೀವ? ಕಾಪರ್ ಸಲ್ಫೇಟ್ ಯಾವ ಬಣ್ಣದೊಳಗೈತಿ ನೋಡ್ಲಾಕತ್ತೀರಿ ನೀವು? ಯಾವ ಬಣ್ಣದೊಳಗೈತಿ? ನೀಲಿ ಬಣ್ಣದೊಳಗೈತಿ. ಈಗ ನಾವ್ ಏನ್ ಮಾಡಿದೀವಿ ಅಂದ್ರ ದ್ರಾವಣವನ್ನ ರೆಡಿ ಮಾಡಿದೀವಿ. ಎದ್ರ ದ್ರಾವಣ ಅದು? ಕಾಪರ್ ಸಲ್ಫೇಟ್ ದ್ರಾವಣ ರೆಡಿ ಆಗೈತಿ. ಈಗ ಏನ್ ಮಾಡೋಣ ಅಂದ್ರ ಇದ್ರ ಒಳಗಡೆ ಒಂದ್ ಹನ್ನೆರಡು ವೋಲ್ಟ್ ಬ್ಯಾಟ್ರಿಯನ್ನ ತಗೊಂಡದೀವಿ. ಎಷ್ಟು ವೋಲ್ಟ್? ಈಗ ನಾವು ಈ ವೈರ್ ಅನ್ನ ಇಲ್ಲಿ ನಂಬರ್ಗಳು ಕಾಣ್ತಾವ ಸರ್, ಇಲ್ಲಿ ನಂಬರ್ಗಳು ಕಾಣ್ತಾವ ಎರಡು, ನಾಲ್ಕು, ಆರು, ಎಂಟು, ಹತ್ತು, ಹನ್ನೆರಡು. ಇದನ್ನ ನಾವ್ ಎದಕ್ ಹಾಕ್ತಿವೋ ಅಷ್ಟು ವೋಲ್ಟ್ ಕರೆಂಟ್ ಏನಾಗ್ತೈತಿಪ್ಪ ಅಂದ್ರ ಇದ್ರ ಮುಖಾಂತರ ಹರಿತೈತಿ, ಹೌದಾ? ಈಗ ಇದ್ರ ಒಳಗಡೆ ನಾವ್ ಏನ್ ಮಾಡಿದೀವಿ ಅಂದ್ರ ಔಟ್ಪುಟ್ ಗೆ ಎರಡು ವೈರ್ಗಳನ್ನ ಜೋಡ್ಸ್ಕೊಂಡದೀವು. ಅವ್ ಎರಡು ವೈರ್ಗಳು ಏನಾಗ್ಯಾವ ಅಂದ್ರ ಒಂದು ಕೆಂಪ್ ಐತಿ, ಇನ್ನೊಂದು ಬ್ಲ್ಯಾಕ್ ಅದ, ಹೌದಾ? ರೆಡ್ ಇದ್ದದ್ದು ಏನ್ ಸೂಚಿಸ್ತೈತಿ? ಧನಾತ್ಮಕ. ಋಣ ಇದ್ದದ್ದು ಕಪ್ ಇದ್ದದ್ದು ಒಂದು ಧನಾತ್ಮಕ ಮತ್ತು ಇನ್ನೊಂದು ಋಣಾತ್ಮಕ ಅನ್ನೋದು ನಮ್ಗೆ ಗೊತ್ತ, ಹೌದಾ? ವಿದ್ಯುತ್ ಲೇಪನ ಪ್ರಕ್ರಿಯೆ ಒಳಗ ನಾವು ಯಾವ್ದನ್ನ ವಿದ್ಯುತ್ ಲೇಪನ ಪ್ರಕ್ರಿಯೆಗೆ ಒಳಪಡಿಸ್ಬೇಕಾಗೈತೋ ಅವಾಗ ಅದನ್ನ ನಾವು ಯಾವ ಕಡೆ ಜೋಡಿಸ್ಬೇಕು? ಋಣಾಗ್ರದ ಕಡೆ ಜೋಡಿಸ್ಬೇಕ, ಹೌದಾ? ತಾಮ್ರದ ತಂತಿಯನ್ನ ಯಾವ ಕಡೆ ಜೋಡಿಸ್ಬೇಕು? ಧನಾದ್ರ ಧನ ಇದ್ದದ ಕಡೆ ಜೋಡಿಸ್ಬೇಕು, ಹೌದಾ? ಈಗ ಏನ್ ಮಾಡೋಣ ಅಂದ್ರೆ ಇಲ್ಲಿ ತಾಮ್ರದ ತಂತಿಯನ್ನ ತಗೊಂಡಿದೀವಿ. ಕಾಣ್ಲಕತ್ತೈತಿ ಎಲ್ಲರಿಗೆ? ಈ ತಾಮ್ರದ ತಂತಿಯನ್ನ ಎದಕ್ ಜೋಡಿಸ್ಬೇಕು? ಯಾವ್ದು ಧನ ಐತೋ ಅದಕ್ಕೆ ಧನಾಗ್ರಕ್ಕ ನಾವ್ ಏನ್ ಮಾಡ್ಬೇಕು ಅಂದ್ರ ಜೋಡಿಸ್ಬೇಕ. ಇಲ್ಲಿ ಹಾಕಿದೀವ ಧನಾಗ್ರಕ್ಕ. ಈಗ ಏನ್ ಮಾಡೋಣ ಅಂದ್ರ ಈ ಕಾಯಿನ್ ಅನ್ನ ಏನ್ ಮಾಡೋಣ, ವಿದ್ಯುತ್ ಲೇಪನ ಪ್ರಕ್ರಿಯೆಗೆ ಒಳಪಡಿಸ್ಬೇಕಾಗೈತಿ. ಅದ್ರ ಸಂಬಂಧ ಈ ಕಾಯಿನ್ ಅನ್ನ ಯಾವ ಕಡೆ ಜೋಡ್ಸೋಣ ಅಂದ್ರ ಋಣ ಇದ್ದರ ಕಡೆ ಜೋಡ್ಸೋಣ. ಜೋಡ್ಸೋಣ. ಈಗ ಇವೆರಡತ್ರ ಏನ್ ಮಾಡಿದೀವಿ ಅಂದ್ರ ಅರ್ಸೋಣ. ಈಗ ಇದ್ರ ಎರಡತ್ರ ಏನ್ ಮಾಡೋಣ, ಈ ಕಾಪರ್ ಸಲ್ಫೇಟ್ ದ್ರಾವಣ ಐತಿ, ಈ ದ್ರಾವಣದೊಳಗ ಮುಳುಗಿಸೋಣ. ಮುಳುಗಿಸೋಣ, ಮುಳುಗಿಸಿದೀವಿ. ಮುಳುಗಿಸಿದೀವ? ಸ್ಟಾರ್ಟ್ ಮಾಡಿ.
ಸರ್ ಇಲ್ಲಿ ತೋರಿ ಸರ್, ಒಂದ್ ಸ್ವಲ್ಪ ಗುಳಿಗಳು ಬರತ್ತೇವ. ಈಗ ಗು- ಸಣ್ಣಂಗೆ ಏನಾಗ್ಲತ್ತೇವ ಅಂದ್ರ ಸಣ್ಣನು ಸಣ್ಣನು ಗುಳ್ಳಿಗಳು ಬರ್ಲಾಕತ್ತೇವ. ಹಂಗಾದ್ರೆ ಗುಳ್ಳಿಗಳು ಬರ್ಲಾಕತ್ತೇವ ಅಂದ್ರ ಅಲ್ಲಿ ಏನ್ ನಡ್ದೈತಿ? ವಿದ್ಯುತ್ ಲೇಪನ ಕಾರ್ಯ ನಡೀತೈತಿ. ಅಂದ್ರೆ ರಾಸಾಯನಿಕ ಬದಲಾವಣೆ ಏನಾಗೈತಿ ಅಂದ್ರೆ ಅದ್ರೊಳಗಡೆ ಸ್ಟಾರ್ಟ್ ಆಗೈತಿ ಅಂತ ಅರ್ಥ, ನಡಿಲಾಕತೈತಿ ಅಂತ ಅರ್ಥ. ಹೌದಾ? ಸ್ವಲ್ಪ ಏನ್ ಮಾಡೋಣ ಅಂದ್ರೆ ಒಂದ್ ಐದು ನಿಮಿಷ ಬಿಟ್ಟ ವಾಪಸ್ ನೋಡೋಣ ನೋಡೋಣ. ನಾವು ರಾಸಾಯನಿಕ ಕ್ರಿಯೆ ನಡೆದೈತಿ ಅಂತ ಹೇಳ್ಬೇಕಾಗಿತ್ತು ಅಂದ್ರ ನಾವೇನ್ ಹೇಳ್ತೀವಪ್ಪ ಅಂದ್ರ ಬಣ್ಣದೊಳಗೆ ಏನಾರೇ ಬದಲಾವಣೆ ಆಗಿರ್ಬೇಕ. ಹೌದಾ? ಈಗ ನಾವು ವಿದ್ಯುತ್ ಲೇಪನ ಪ್ರಕ್ರಿಯೆ ಏನಾಗೈತಿ ಅಂದ್ರ ಪೂರ್ಣಗೊಂಡೈತಿ. ಇವಾಗ ಏನ್ ಮಾಡೋಣ ಅಂದ್ರ ಕರೆಂಟ್ ಎಲ್ಲ ಆಫ್ ಮಾಡೋಣ. ಆಫ್ ಮಾಡೋಣ, ಪೂರ್ತಿ ಕರೆಂಟ್ ಆಫ್ ಮಾಡಿ ನೋಡೋಣ. ಮುಂದೆ ಬರ್ರಿ. ಈಗ ನೋಡೋಣ, ಇಲ್ಲಿ ಎರಡು ಅ, ಗೊತ್ತದಾವ ನಮಗ. ಹೌದಾ? ಒಂದು ಧನಾಗ್ರ, ಇನ್ನೊಂದು ನಮಗ ಎದ್ರ ಮೇಲೆ ಲೇಪನ ಆಗೈತಿ? ಕಾಯಿನ್ ಏನ್ ಹಾಕಿದೀವ, ಆ ಕಾಯಿನ್ ಮೇಲೆ ಏನಾಗೈತಿ ಅಂದ್ರ ತಾಮ್ರದ ಲೇಪನ ಆಗೈತಿ. ಆಗೈತಿ? ಹಂಗಾದ್ರ ಧನಾಗ್ರಣ ಋಣಾಗ್ರಣ? ಋಣಾಗ್ರ. ಹೌದಾ? ಧನಾಗ್ರದೊಳಗ ಏನೈತಿ ಅಂದ್ರ ತಾಮ್ರದ ವೈರ್ ಅನ್ನ ಹಾಕಿದೀವು. ಈ ತಾಮ್ರದ ವೈರ್ ಏನಾಗೈತಿ ಅಂದ್ರ ಅಶುದ್ಧತೆಗಳು ಏನದಾವ, ಅಶುದ್ಧತೆಗಳು ಎದ್ರೊಳಗ ಕರಗ್ಯಾವ ಅಂದ್ರ ತಾಮ್ರದ ಸಲ್ಫೇಟ್ ದ್ರಾವಣದೊಳಗ ಕರಗ್ಯಾವ. ಅದ್ರೊಳಗ ಇದ್ದಂತ ತಾಮ್ರದ ಸಲ್ಫೇಟ್ ಒಳಗ ತಾಮ್ರ ಮತ್ತು ಸಲ್ಫೇಟ್ ಅಯಾನುಗಳಾಗಿ ವಿಭಜನೆ ಹೊಂದಿ ತಾಮ್ರ, ಶುದ್ಧ ತಾಮ್ರ ಮಾತ್ರ ಏನಾಗೈತಿ ಅಂದ್ರ ಈ ಕಾಯಿನ್ ಮೇಲ್ಗಡೆ ಬಂದ ಕೂತ್ಕೊಂಡೈತಿ. ಹೌದಾ? ಮೊದಲು ಕಾಯಿನ್ ಯಾವ ಕಲರ್ ಇತ್ತು? ಸಿಲ್ವರ್ ಕಲರ್ ಇತ್ತು. ಹೌದಾ? ಈಗ ಏನಾಗೈತಿ? ತಾಮ್ರದ ಕಲರ್ ಬಂದೈತಿ. ಹೌದಾ? ಇದು ಏನಪ್ಪಾ ಅಂದ್ರ ವಿದ್ಯುತ್ ಲೇಪನ ಪ್ರಕ್ರಿಯೆ. ಗೊತ್ತಾಯ್ತು ಎಲ್ಲಾರ್ಗೆ? ತಿಳಿತು? ಧನ್ಯವಾದ.